ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ವಿಷಯ ತುಂಬಾ ಬಹುಮುಖ್ಯವಾದದ್ದು, ಪ್ರತಿಯೊಬ್ಬರು ಕೂಡ ತಿಳ್ಕೊಬೇಕಾಗಿರುವಂಥದ್ದು. ಯಾಕೆ ಅಂತಂದರೆ ನಾವು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಮೊದಲು ನಾವು ಯಾವ ಪೂಜೆಯಿಂದ ಪ್ರಾರಂಭ ಮಾಡಬೇಕು ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ಕ್ರಮವಾಗಿ ಒಂದರ ನಂತರದಲ್ಲಿ ಒಂದು ನಾವು ಯಾವ ರೀತಿಯ ಪೂಜೆ ಮಾಡ್ಕೋಬೇಕು, ಹಾಗೆ ದೇವರ ಮನೆಯನ್ನು ಯಾವಾಗ ಶುದ್ಧಿ ಮಾಡ್ಕೋಬೇಕು, ಹೀಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ನಾನಿವತ್ತು ನಿಮಗೆ ಕೊಡ್ತಾ ಇದ್ದೇನೆ.
ನೋಡಿ, ನಾವು ಮೊದಲು ಪೂಜೆಯ ಕ್ರಮವನ್ನು ತಿಳಿದುಕೊಳ್ಳೋಣಂತೆ. ಪೂಜೆಯ ಕ್ರಮ ಅಂತ ಬಂದಾಗ ನಮಗೆ ಅವತ್ತು ಶುಕ್ರವಾರ ತುಂಬಾ ಕೆಲಸಗಳಿರುತ್ತೆ, ಹಬ್ಬಗಳಿರುತ್ತೆ. ನಾವು ಆದಷ್ಟು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ನಮ್ಮ ಆದಷ್ಟು ಬೆಳಗಿನ ಜಾವ ನಮಗೆ 2 ಗಂಟೆ 3 ಗಂಟೆ ಒಳಗೆ ಎದ್ದರೆ ಮಾತ್ರ ನಮಗೆ ನಾವು ಪೂಜೆಯನ್ನು ಸಂಪೂರ್ಣ ಮಾಡೋದಕ್ಕೆ ಆಗುವುದು. ಇಲ್ಲ ಅಂತ ಅಂದರೆ ಸ್ವಲ್ಪ ನಿಧಾನವಾಗುತ್ತದೆ.
ನಾನು ಈಗಾಗಲೇ 4 ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಒಂದು ಪಕ್ಷದಲ್ಲಿ ನಿಮಗೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದಾಗ ಅದರ ನಂತರದಲ್ಲಿ ಬರುವಂಥ ಶುಭ ಮುಹೂರ್ತದಲ್ಲಿ ಕೂಡ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು.
ಏನಪ್ಪ ಅಂತಂದರೆ, ಈಗ ಬೆಳಗ್ಗೆ ನೀವು ಸ್ವಲ್ಪ 2 ಗಂಟೆ 3 ಗಂಟೆಗೆ ಎದ್ದ ತಕ್ಷಣ ನೀವು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಮನೆ ಶುದ್ಧಿ ಮಾಡ್ಕೊಳ್ಳಿ. ಕಸ ಗುಡಿಸಿ ನೆಲ ಒರೆಸ್ಕೋಬೇಕು. ನೆಲ ಒರೆಸ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಮತ್ತು ಉಪ್ಪನ್ನು ಹಾಕ್ಕೋಬೇಕು. ಯಾಕಂದರೆ ಲಕ್ಷ್ಮಿಯ ಪ್ರಿಯವಾದ ವಸ್ತು. ಹಾಗಾಗಿ ನಾವು ಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು, ಅರಿಶಿಣ, ಸ್ವಲ್ಪ ಹಸುವಿನ ಒಂದು ಗಂಜಲವನ್ನು ಹಾಕಿ ನೆಲವನ್ನೆಲ್ಲ ಶುದ್ಧಿ ಮಾಡಿಕೊಂಡು ನಿಮ್ಮ ಮನೆಯ ಹೊರಭಾಗದಲ್ಲೂ ಕೂಡ ಎಲ್ಲ ಶುದ್ಧಿ ಮಾಡಿ ಇಟ್ಕೊಳ್ಳಿ. ಮಾಡ್ಕೊಂಡ ನಂತರದಲ್ಲಿ ನೀವು ಸ್ನಾನ ಮಾಡ್ಕೊಳ್ಳಿ. ಸ್ನಾನ ಮಾಡಬೇಕಾದ್ರೆ ನೀವು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಅರಿಶಿಣವನ್ನು ಹಾಕಿಕೊಂಡು ಸ್ನಾನ ಮಾಡಿ, ತುಂಬಾ ಒಳ್ಳೆಯದು. ಅದರ ನಂತರದಲ್ಲಿ ನೀವು ಸ್ನಾನ ಎಲ್ಲ ಮಾಡಿ ಬಂದ ನಂತರದಲ್ಲಿ ನೀವೀಗ ಇನ್ನು ಗುರುವಾರನೇ ನೀವು ಪೂಜೆನೆಲ್ಲ ಅಂದರೆ ಪೂಜಾ ಸಾಮಗ್ರಿಗಳ ಶುದ್ಧಿ ಮಾಡಿಕೊಂಡು ದೇವರ ಮನೆಯನ್ನೆಲ್ಲ ಶುದ್ಧಿ ಮಾಡಿ ಇಟ್ಕೊಂಡು ಬಿಟ್ಟಿರ್ತೀರಿ. ಫಸ್ಟ್ ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಮೊದಲು ಹೋಗಿ ಹೊಸ್ತಿಲಿನ ಮೇಲೆ ಒಂದು ರಂಗೋಲಿ ಹಾಕ್ಕೊಂಬಿಡಿ. ಹೊಸ್ತಿಲಿಗೆ ನೀವು ಯಾವ ರೀತಿ ರಂಗೋಲಿ ಹಾಕಬೇಕು ಅಂದ್ಕೊಂಡಿರ್ತೀರಿ ರಂಗೋಲಿ ಹಾಕಿ, ಈಗ ಹಿಂದಿನ ದಿವಸವೇ ದೀಪನೂ ಕೂಡ ಸಿದ್ಧತೆ ಮಾಡಿ ಇಟ್ಕೊಂಬಿಡಿ, ಎಣ್ಣೆ ಎಲ್ಲ ಹಾಕಿ. ಯಾಕಂದರೆ ನಾವು ಒಂದೊಂದು ಸಣ್ಣ ಸಣ್ಣ ಕೆಲಸಗಳೇ ತುಂಬ ಸಮಯ ಹಿಡಿಸ್ತಾ ಇರುತ್ತೆ. ಹಾಗಾಗಿ ಹಿಂದಿನ ದಿವಸ ಸಿದ್ಧತೆ ಮಾಡ್ಕೊಂಡಿರ್ತಾರಲ್ಲ, ಹೊಸ್ತಿಲ ಮೇಲೆ ನೀವು ಆಮೇಲೆ ಬಾಗಿಲಿಗೆ ತೋರಣ ಕಟ್ಟೋದನ್ನು ಮರಿಬೇಡಿ. ಮಾವಿನ ಸೊಪ್ಪು ತುಂಬ ಶ್ರೇಷ್ಠವಾದದ್ದು. ಮನೆಯಲ್ಲಿ ಒಂದು ನಕಾರಾತ್ಮಕತೆ ಕಡಿಮೆ ಮಾಡೋದು ಕೂಡ ಅದು ಒಂದು ಆಗಿರುತ್ತದೆ. ಹಾಗಾಗಿ ಮಾವಿನ ಸೊಪ್ಪಿನ ಒಂದು ತೋರಣವನ್ನು ಕಟ್ಟಿ ನಂತರದಲ್ಲಿ ಹೊಸ್ತಿಲ ಮೇಲೆ ರಂಗೋಲಿ ಹಾಕಿ ಹೂವಿಂದ ಅಲಂಕಾರ ಮಾಡಿ ಆ ದೀಪದ ಸಿದ್ಧತೆ ಎಲ್ಲ ಮಾಡಿಟ್ಕೊಳ್ಳಿ. ಅದರ ನಂತರದಲ್ಲಿ ನೀವು ದೇವರ ಮನೆಗೆ ಬಂದು ತುಳಸಿ ಗಿಡದ ಹತ್ರನೂ ಅಷ್ಟೇನೆ ಅಲ್ಲೊಂದು ರಂಗೋಲಿ ಹಾಕಿ ನಂತರದಲ್ಲಿ ನಾವು ತುಳಸಿ ಗಿಡಕ್ಕೆ ಏನೆಲ್ಲ ಹೂವಿಂದ ಅಲಂಕಾರ ಮಾಡಬೇಕು ಅಂದ್ಕೊಂಡಿರ್ತೇವೆ ಅವೆಲ್ಲವನ್ನು ಮಾಡ್ಕೊಳ್ಳಿ. ಆ ದೀಪನೂ ಅಷ್ಟೇ, 2 ದೀಪವನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ. ಆಮೇಲೆ ನೀವು ದೇವರ ಮನೆ ಒಳಗೆ ಬಂದು ನೀವು ದಿನನಿತ್ಯ ಯಾವ ರೀತಿ ಶುಕ್ರವಾರ ಸಮಯದಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಫೋಟೋವನ್ನೆಲ್ಲ ಶುದ್ಧಿ ಮಾಡಿಕೊಂಡು ಅದಕ್ಕೆಲ್ಲ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಕಳಸವನ್ನು ಇಡಬೇಕಾಗುತ್ತದೆ.
ಇನ್ನು ಕಳಸದ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ.
ಪೂಜಾ ಮಂದಿರದಲ್ಲಿ ನಾವು ಮೊದಲು ಯಾಕೆ ನಾವು ಪೂಜೆ ಮಾಡ್ಕೋಬೇಕು ಅಂದ್ರೆ ಅದು ನಮ್ಮ ಮನೆ ದೇವರ ಪೂಜೆ ಆಗಿರುತ್ತದೆ. ನಮ್ಮ ಕುಲದೇವರಿಗೆ ಮೊದಲು ನಾವು ನಮಸ್ಕಾರ ಮಾಡಿಕೊಂಡು 2 ದೀಪವನ್ನು ಹಚ್ಚಿಟ್ಬಿಡಿ. ನಂತರದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಪ್ರಾರಂಭ ಮಾಡಬೇಕಾಗುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ಹಿಂದಿನ ದಿವಸ ನಾವು ಅಲ್ಪ ಸ್ವಲ್ಪ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಪೀಠದ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಸೀರೆ ಉಡ್ಸೋದಾಗಿರ್ಬೋದು, ಕೆಲವೊಂದು ಸಿದ್ಧತೆಗಳು ಅದನ್ನೆಲ್ಲ ನಾವು ಸಿದ್ಧತೆ ಮಾಡ್ಕೊಂಡಾಗ ಈಗ ನಾವು ದೇವರ ಮನೆಯಲ್ಲಿ ಪೂಜೆ ಮಾಡುವಂಥ ಸಮಯದಲ್ಲಿ ನಮ್ಮ ಮನೆ ದೇವರಿಗೆ ಅಂತ ಎರಡು ದೀಪವನ್ನು ಹಚ್ಚಿಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಂತರದಲ್ಲಿ ಗಣೇಶನನ್ನು ಸಿದ್ಧತೆ ಮಾಡ್ಕೊಳ್ಳಿ. ನೀವು ಅರಿಶಿಣದಿಂದ ಗಣೇಶ ಸಿದ್ಧತೆ ಮಾಡ್ಕೋಬೋದು, ಅಥವಾ ನಿಮ್ಮ ಮನೇಲಿ ಬೆಳ್ಳಿ, ಪಂಚಲೋಹ ಯಾವುದೇ ಇದ್ರೂ ಪರವಾಗಿಲ್ಲ. ಆ ಒಂದು ಗಣೇಶನನ್ನು ಸಿದ್ಧತೆ ಮಾಡಿಕೊಂಡು ಗಣೇಶನಿಗೆ ನೀವು ಏನು ಮಾಡ್ಬೇಕಂದ್ರೆ ಮೊದಲು ಗರಿಕೆ ನೀಡಿ, ನಂತರದಲ್ಲಿ ಪ್ರಸಾದ ಅಂತ ಬಂದಾಗ ಇನ್ನೂ ಆವಾಗ ನಿಮ್ಗೆ ಅಡುಗೆ ಆಗಿರೋದಿಲ್ವಲ್ಲ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಬೆಲ್ಲ, ಅವಲಕ್ಕಿ ಅಥವಾ ಖರ್ಜೂರವನ್ನು ಇಟ್ಟು ನೀವು ಒಂದು ಮೊದಲು ಕೇಳ್ಕೊಬೇಕಾಗಿರುವಂಥದ್ದು ಗಣೇಶನ ಬಳಿ ಇಷ್ಟೇ ಕೇಳ್ಕೊಳ್ಳಿ. ನನಗೆ ಇವತ್ತು ಪೂರ್ತಿ ದಿವಸ ನಾನು ಪೂಜೆ ಮಾಡ್ತಾ ಇದ್ದೇನೆ, ಪೂಜೆ ಮಾಡಿ ನಮಗೆಲ್ಲದೂ ಒಳ್ಳೇದಾಗಬೇಕು, ಲಕ್ಷ್ಮಿ ಅನುಗ್ರಹ ಸಿಗಬೇಕು, ಮನೆಯಲ್ಲಿ ಕುಟುಂಬ ಚೆನ್ನಾಗಿರ್ಬೇಕು, ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅಂತ ಗಣೇಶನ ಬಳಿ ಕೇಳ್ಕೊಳ್ಳಿ. ಹಾಗೆ ನಿಮ್ಮ ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಇತ್ತು ಅಂದರೆ ಗಣೇಶನ ಪಕ್ಕದಲ್ಲೇ ಇಟ್ಬಿಡಿ. ಅಲ್ಲಿಗೆ ನಿಮಗೆ ಒಂದು ಅರ್ಧ ಪೂಜೆ ಆದಂಗೆ ಆಗ್ಬಿಡುತ್ತೆ. ಇನ್ನು ಮಾಮೂಲಿ ನೀವು ಎರಡು ದೀಪ ಹಚ್ಚಿಟ್ಟಿರ್ತೀರಿ, ಮಂಗಳಾರತಿ ಮಾಡ್ಕೊಳ್ತೀರಿ, ನಿಮಗೆ ಮನೆ ದೇವರಿಗೆ ಮಾಡುವಂಥ ಪೂಜೆ ಅಲ್ಲಿಗೆ ಮುಕ್ತಾಯ ಆಗುತ್ತದೆ. ಅಷ್ಟೊತ್ತಿಗೆ ಆವಾಗಲೇ ನಿಮಗೆ 4:30 ಆಗ್ತಾ ಬಂದ್ಬಿಟ್ಟಿರುತ್ತೆ, ಸಮಯ ಆಗೋಗ್ಬಿಟ್ಟಿರುತ್ತೆ. ನಂತರದಲ್ಲಿ ನೀವು ಮನೆಯ ಹೊರಗೆ ಆಮೇಲೆ ಹೊಸ್ತಿಲ ಬಳಿಯೂ ಕೂಡ ಎರಡು ದೀಪವನ್ನು ಹಚ್ಚಿಟ್ಟು, ತುಳಸಿಯ ಗಿಡದ ಬಳಿ ಕೂಡ ಎರಡು ದೀಪವನ್ನು ಹಚ್ಚಿಟ್ಟಿರ್ತೀರಿ. ಆಮೇಲೆ ನೀವು ಕಳಸಕ್ಕೆ ಹಾಕುವಂಥ ನೀರನ್ನು ನೀವು ಎಲ್ಲಿ ತೆಗೆದುಕೊಂಡು ಬರಬೇಕು ಅಂತ ಅನ್ಕೊಂಡಿರ್ತೀರ, ಬಿಂದಿಗೆನ ತೆಗೆದುಕೊಂಡು ಹೊರಗೆ ಹೋಗಿ ಆ ಒಂದು ನೀವೇನು ಕಳಸಕ್ಕೆ ನೀವು ಕಟ್ಟುವಂಥ ಕಂಕಣ ಇರುತ್ತಲ್ಲ ಅದನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೊಂಡು ಹೋಗಿರಿ. ಅದ್ರ ನಂತರದಲ್ಲಿ ನೀವು ಹೋಗಿ ನೀವು ಈಗ ಬೋರ್ವೆಲ್ ಆಗಿರ್ಬೋದು, ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ತುಂಬ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಬೋರ್ವೆಲ್ ಅಂತಂದ್ರೆ ಮನೆಯ ಹೊರಭಾಗದಲ್ಲಿ ಅವರು ಒಂದು ನಲ್ಲಿಯಿಂದ ಬರೋಂಥ ನೀರನ್ನೇ ಅವ್ರು ಉಪಯೋಗಿಸ್ಕೋಬೇಕು. ಅದು ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಕಡೆ ತುಂಬ ಅನುಕೂಲತೆ ಇರುತ್ತೆ, ಕೆಲವೊಂದು ಕಡೆ ಅನುಕೂಲತೆ ಇರೋದಿಲ್ಲ. ಹಂಗೆ ನಿಮ್ಮ ಒಂದು ಸಮಯಕ್ಕೆ ಅನುಗುಣ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆ ಮಾಡ್ಕೊಳ್ಳಿ. ನಾನು ಏನು ಹೇಳ್ತಿದ್ದೀನೋ ಅದನ್ನ ನಿಮ್ಮ ನಿಮ್ಮ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಬದಲಾವಣೆ ಮಾಡ್ಕೊಳ್ತಾ ಹೋಗಿ. ಈಗ ಹಳ್ಳಿಗಳಾಗಿರ್ಬೋದು ಅಥವಾ ಸ್ವಂತ ಮನೆ ಇರುವಂಥವ್ರು ಬೋರ್ವೆಲ್ ಇರುತ್ತೆ, ಬಾವಿ ಇರುತ್ತೆ, ಹಿಂದಿನ ಮನೆಗಳಿರ್ತವೆ, ಈಗೆಲ್ಲ ಇದ್ದಾಗ ಅವ್ರಿಗೆ ತುಂಬ ಅನುಕೂಲ ಇರ್ತದೆ. ಬಾವಿ ನೀರಾದರೂ ತೆಗೆದುಕೊಳ್ಳಿ, ಅಥವಾ ದೇವಸ್ಥಾನದ ಬಳಿ ಇರುವಂಥ ನಲ್ಲಿ ನೀರಾದರೂ ತೆಗೆದುಕೊಳ್ಳಿ, ಅಥವಾ ಮನೆಯ ಬೀದಿ ನಲ್ಲಿಯಲ್ಲಿ ಬರುವಂಥ ನೀರನ್ನು ತೆಗೆದುಕೊಳ್ಳಿ, ತೊಂದರೆ ಇಲ್ಲ. ಅಥವಾ ನೀವು ಯಾವುದೂ ನಮಗೆ ಸಿಗೋದೇ ಇಲ್ಲ ಅಂತಂದ್ರೆ ನಿಮ್ಮ ಮನೆಯ ಬಳಿ ಇರುವಂಥ ಹೊರಗಿನ ನಲ್ಲಿಯಿಂದ ಕೂಡ ನೀವು ಆ ನೀರನ್ನು ತೆಗೆದುಕೊಂಡು ಬಂದು, ನೀವು ಎಲ್ಲಿಂದ ನೀರು ತೆಗೆದುಕೊಂಡು ಬನ್ನಿ. ಆದರೆ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ನಾವು ಮೊದಲು ನಲ್ಲಿಗೆ ಆಗಿರ್ಬೋದು ಅಥವಾ ಬಾವಿಗೆ ಆಗಿರ್ಬೋದು, ಯಾವುದಕ್ಕೆ ಆದರೂ ಪರವಾಗಿಲ್ಲ, ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ಊದ್ಬತ್ತಿಯನ್ನು ಬೆಳಗಿ ನಂತರದಲ್ಲಿ ಆ ಒಂದು ಗಂಗೆಯನ್ನು ಮನೆಗೆ ತರಬೇಕು. ತೆಗೆದುಕೊಂಡು ಬಂದಾಗ ನೀವು ಮೊದಲು ನೀವು ಒಂದು ತುಳಸಿಯನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ನಂತರದಲ್ಲಿ ನೀವು ಕಳಸದಲ್ಲಿರುವ ನೀರನ್ನು ನೀವು ಬಲಗಾಲಿಟ್ಟು ಒಳಗೆ ತೆಗೆದುಕೊಂಡು ಬನ್ನಿ. ಕೆಲವೊಬ್ಬರು ಯಮುನಾ ಪೂಜೆ ಅಂತಲೂ ಮಾಡ್ತಾರೆ. ತುಳಸಿ ಕಟ್ಟೆಯ ಬಳಿ ಆ ಒಂದು ನೀರನ್ನು ಇಟ್ಟು ಅಲ್ಲಿ ಒಂದು ತಾಂಬೂಲವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಗಂಗೆಯನ್ನು ಒಳಗೆ ತರ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಳಿ. ಆಮೇಲೆ ಗಂಗೆಯನ್ನು ನೀವು ಎಲ್ಲಿ ಇಡಬೇಕು ಅಂತಂದ್ರೆ ಕಳಸಕ್ಕೆ ಹಾಕುವಂಥ ನೀರನ್ನು ನೀವು ಸೀದಾ ತೆಗೆದುಕೊಂಡು ಬಂದು ನೀವು ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅನ್ಕೊಂಡಿರ್ತೀರ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಅಲ್ಲಿ ನೀವು ಇಡಬೇಕಾಗುತ್ತದೆ. ಈಗಾಗಲೇ ನೀವು ಕಳಸಕ್ಕೆ ಸೀರೆಯನ್ನು ಉಡಿಸಿ ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಒಂದು ಕಳಸಕ್ಕೆ, ಒಂದು ಬಿಂದಿಗೆಗೆ ಮಾತ್ರ. ಅದ್ರ ಮೇಲೆ ಇಡುವಂಥ ಒಂದು ಬಿಂದಿಗೆಗೆ ನೀವು ಈ ನೀರನ್ನು ಹಾಕಿ ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನಿಮಗೆ ಈಗ ಗೊತ್ತಾಗಿರ್ಬೋದು, ಮೊದಲು ನಮ್ಮ ಕುಲದೇವರ ಪೂಜೆ, ಮನೆ ದೇವರ ಪೂಜೆ, ನಂತರದಲ್ಲಿ ಗಣೇಶ ಪೂಜೆ, ನಂತರದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತದೆ. ಇನ್ನು ಈಗ ನಾವು ದೇವರ ಮನೆಯನ್ನು ಯಾವ ರೀತಿ ಶುದ್ಧಿ ಮಾಡಬೇಕು ಅನ್ನೋದಾದ್ರೆ, ಆದಷ್ಟು ಗುರುವಾರ ಸಂಜೆ ನೀವು 6 ಗಂಟೆ ಒಳಗೆ ನೀವು ದೇವರನ್ನೆಲ್ಲ ತೆಗೆದು ವಿಗ್ರಹವನ್ನೆಲ್ಲ ತೆಗೆದು ಶುದ್ಧಿಯನ್ನು ಮಾಡ್ಕೋಬೇಕಾಗುತ್ತದೆ. ಸೂರ್ಯಾಸ್ತದ ನಂತರದಲ್ಲಿ ನೀವು ಯಾವುದೇ ರೀತಿಯ ಒಂದು ದೇವರ ವಿಗ್ರಹಗಳನ್ನ ತೊಳೆಯೋದಾಗ್ಲಿ, ಕ್ಲೀನ್ ಮಾಡೋದಾಗ್ಲಿ ಅಥವಾ ಕಳಸ ತೆಗೆಯೋದಾಗ್ಲಿ ಮಾಡೋದಕ್ಕೆ ಹೋಗಬೇಡಿ.
ಈಗ ನಾವು ದೇವರ ಮನೆ ಕ್ಲೀನಿಂಗ್ ಅಂದರೆ ಎಲ್ಲನೂ ಬಂದೋಯ್ತು. ಫೋಟೋ ಕೂಡ ಇರ್ಬೋದು, ಕಳಸ ತೆಗೆಯೋದ್ರಿಂದ ಇರ್ಬೋದು, ಪ್ರತಿಯೊಂದು ವಿಗ್ರಹಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾವು ತೆಗೆದುಬಿಟ್ಟು ನಾವು ದೇವರ ಮನೆ ಕ್ಲೀನ್ ಮಾಡಿಕೊಂಡು ನಂತರದಲ್ಲಿ ಆ ವಿಗ್ರಹಗಳನ್ನೆಲ್ಲ ನಾವು ಇಡ್ತಾ ಬರ್ತೇವೆ ಅಲ್ವಾ. ಆದರೆ ಕಳಸವನ್ನು ನಾವು ಸಂಪೂರ್ಣವಾಗಿ ತೆಗೆಯೋದಕ್ಕೆ ಬರೋದಿಲ್ಲ. ನೀವು ಆ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಈಗಾಗಲೇ ನೀವು ಕಳಸವನ್ನು ದಿನನಿತ್ಯ, ಈಗ ಮಂಗಳವಾರ ಶುಕ್ರವಾರ ಮಾತ್ರ ನಾವು ಕಳಸ ವಿಸರ್ಜನೆ ಮಾಡ್ತೇವೆ, ಬೇರೆ ಸಮಯದಲ್ಲಿ ವಿಸರ್ಜನೆ ಮಾಡೋದಿಲ್ಲ. ಆದರೆ ಈಗ ನಾವು ಗುರುವಾರ ಸಮಯದಲ್ಲಿ ಎಲ್ಲವನ್ನು ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕಾದ್ರೆ ಕಳಸವನ್ನು ತೆಗಿಬೇಕಲ್ವ. ಆ ಒಂದು ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ಒಂದು ಪುಟ್ಟದಾದ ಬಿಂದಿಗೆ ತೆಗೆದುಕೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ, ನೀವು ಒಂದು ಕಳಸನೇ ಆಗಿರ್ಬೋದು, ಬೇರೆ ಸಪ್ರೇಟಾಗಿ ಒಂದು ಕಳಸ ಅಥವಾ ಬಿಂದಿಗೆಯಲ್ಲಿ ನೀವು ನೀರನ್ನು ತುಂಬಿಸಿ, ಅಂದರೆ ಕಳಸಕ್ಕೆ ಹಾಕುವಂಥ ನೀರನ್ನೇ ಅದರೊಳಗೆ ತುಂಬಿಸಿ, ಈಗಾಗಲೇ ನೀವು ವಿಸರ್ಜನೆ ಮಾಡಬೇಕಾಗಿರುವಂಥ ಕಳಸನ ಪಕ್ಕದಲ್ಲಿ ಇಟ್ಟು, ಈಗ ನೀವು ಹೊಸದಾಗಿ ನೀರು ತುಂಬಿರುವಂಥ ಬಿಂದಿಗೆ ಅಥವಾ ಕಳಸವನ್ನು ಆ ಜಾಗದಲ್ಲಿ ಇಡಬೇಕು. ಯಾವತ್ತಿಗೂ ಕೂಡ ನಾವು ಕಳಸ ಇಡುವಂಥ ಜಾಗವನ್ನು ನಾವು ಖಾಲಿ ಬಿಡೋದಕ್ಕೆ ಹೋಗಬಾರ್ದು. ಹಾಗಾಗಿ ಕಳಸದಲ್ಲಿ ನೀರನ್ನು ಹಾಕಿ ತೆಗೆದಿಟ್ಬಿಡಿ. ನೀವು ಆಮೇಲೆ ಈಗಾಗಲೇ ವಿಸರ್ಜನೆ ಮಾಡಬೇಕಾಗಿರುವಂಥ ನೀರನ್ನು ತೆಗೆದು ನಿಮ್ಮ ಮನೆ ಇರುವಂಥ ಗಿಡಗಳಿಗೆ ಹಾಕಿ, ಆ ವೀಳ್ಯದೆಲೆನೂ ಅಷ್ಟೇ ಎಲ್ಲವನ್ನು ಗಿಡಗಳಿಗೆ ಹಾಕಿಬಿಟ್ಟು ನಂತರದಲ್ಲಿ ನೀವು ಕಳಸನೆಲ್ಲ ನೀವು ಕ್ಲೀನಾಗಿ ಶುದ್ಧಿ ಮಾಡಿ ನೀವು ತೆಗೆದಿಟ್ಕೊಂಡು ಶುಕ್ರವಾರ ಬೆಳಗ್ಗೆ ನೀವು ಹೊಸದಾಗಿ ಕಳಸವನ್ನು ಇಟ್ಟು, ಈಗಾಗಲೇ ಹಿಂದಿನ ದಿವಸ ಗುರುವಾರ ನೀವು ನೀರು ಇಟ್ಟಿರ್ತೀರಿ, ಅದೇ ನೀರನ್ನು ಹಾಕಿ ನೀವು ವೀಳ್ಯದೆಲೆ ಇಟ್ಟು ಒಂದು ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು. ಆದರೆ ತಕ್ಷಣ ಎಲ್ಲದನ್ನು ತೆಗೆದುಬಿಟ್ಟು ಖಾಲಿ ಮಾಡಿದಾಗ ಕಳಸದ ಜಾಗವನ್ನು ಮಾತ್ರ ನೀವು ಖಾಲಿ ಬಿಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ನೀರನ್ನು ನಾವು ಅಲ್ಲಿ ಇಟ್ಟಿರ್ಬೇಕಾಗುತ್ತದೆ. ಈಗ ನೀವು ಹೊಸದಾಗಿ ದೀಪ ತೆಗೆದುಕೋಬೇಕು ಅಂತ ಅನ್ಕೊಂಡಿರ್ತೀರಿ, ಈಗ ದೇವಸ್ಥಾನ ಅಂದರೆ ಪೂಜೆ ಮಾಡೋದಕ್ಕೋಸ್ಕರ ದೀಪ ತೆಗೆದುಕೊಂಡು ಬರಬೇಕು ಅನ್ಕೊಂಡಿರ್ತೀರಿ, ಸೀರೆ ತೆಗೆದುಕೊಂಡು ಬರಬೇಕು ಅಂತ ಅನ್ಕೊಂಡಿರ್ತೀರಿ. ನೀವು ಬುಧವಾರ ಗುರುವಾರ ತೆಗೆದುಕೋಬೋದು, ತೊಂದರೆ ಇಲ್ಲ. ಬುಧವಾರ ಗಣೇಶನ ವಾರ ಆಗಿರ್ತದೆ, ಅಂದಿನ ದಿವಸವೇ ನೀವು ಎಲ್ಲ ಒಂದು ವಸ್ತುಗಳನ್ನು ಕೂಡ ತೆಗೆದುಕೊಂಡು ಬರ್ಬೋದು. ಹೊಸದಾಗಿ ಅಮ್ಮನವ್ರಿಗೆ ಸೀರೆ ತರಬೇಕು ಅಂತ ಅನ್ಕೊಂಡಿರ್ತೀರಿ, ಅಥವಾ ಒಂದು ಪುಟ್ಟದಾದ ದೀಪನಾದರೂ ತೆಗೆದುಕೋಬೇಕು ಅಂತ ಅನ್ಕೊಂಡಿರ್ತೀರಿ, ಆ ಒಂದು ಸಮಯದಲ್ಲಿ ನೀವು ತೆಗೆದುಕೊಂಡು ಬರ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕಳಸದ ಬಗ್ಗೆ ಆಗಿರ್ಬೋದು, ಪೂಜೆ ವಿಧಾನ ಆಗಿರ್ಬೋದು, ಎಲ್ಲದನ್ನೂ ಕ್ರಮವಾಗಿ ಯಾವ ರೀತಿ ನಾವು ಪೂಜೆ ಮಾಡಬೇಕು ಅಂತೇಳಿ ಮಾಹಿತಿಗಳು ಕೊಟ್ಟಿದ್ದೇನೆ. ಇನ್ನೂ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿನ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.